ನಮಸ್ಕಾರ ಸ್ನೇಹಿತರೆ, ಈಗ ಎಲ್ಲ ಮಹಾಮಂಗಳಾರತಿ ನಂತರ ಈಗ ಗೋಪೂಜೆ ಕಾರ್ಯಕ್ರಮ ನೆರವೇರ್ತೈತಿ. ಈಗೆಲ್ಲ ಗದ್ದಿಗೆಗಳನ್ನ ಹಾಸ್ಬಿಟ್ಟು ಈಗ ಆ ಗೋಪೂಜೆಯ ಒಂದು ಹ್ಮ್ ಪೂಜಾ ಕಾರ್ಯಕ್ರಮವನ್ನ ನಡೆಸ್ತಾ ಇದಾರೆ. ಎಲ್ಲ ಸಿದ್ಧತೆಯನ್ನ ನಡೀತಾ ಐತೆ, ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಗದ್ದಿಗೆ ಪೂಜೆಯ ಕಾರ್ಯಕ್ರಮ ಇದು. ಎರಡು ಗದ್ದಿಗೆಗಳನ್ನ ಹಾಸಿ ಈ ಒಂದು ಧಾನ್ಯಗಳನ್ನ ಎಲ್ಲಾ ಮಹಿಳೆಯರು ತಂದು ಇಡ್ತಾ ಇದ್ದಾರೆ. ಈ ಒಂದು ಆ ಅಕ್ಕಿ, ಬೇಳೆ, ಕಾಯಿ ಇವುಗಳನ್ನೆಲ್ಲ ಗೋಪಾಲಕರಿಗೆ ಗೋಪಾಲಕರಿಗೆ ಕಿರಾ ಕಿಲಾರಿ ಅಂತ ಕರಿತೀವಿ ನಾವು. ಅವರಿಗೆ ಈ ಒಂದು ಧಾನ್ಯಗಳನ್ನ ಅಕ್ಕಿ, ರಾಗಿ, ಬೇಳೆ, ಕಾಯಿ, ಹಣ್ಣು, ಎಲೆ, ಅಡಿಕೆ ಇವುಗಳನ್ನೆಲ್ಲ ಅವರಿಗೆ ಕೊಡುವ ಮುಖಾಂತರ ಆ ಗೋಪಾಲಕರನ್ನ ಆ ಗೌರವಿಸಿ ಅವರಿಗೆ ನೀಡಲಾಗ್ತದೆ ಸ್ನೇಹಿತರೆ. ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತ ಮಹಿಳೆಯರನ್ನ, ಪುರುಷರನ್ನ ನೀವು ನೋಡಬಹುದು. ಎಲ್ಲ ದೇವಸ್ಥಾನದ ಮುಂಭಾಗದಲ್ಲಿ ಕೂತು ಈ ಒಂದು ಸಾಂಪ್ರದಾಯಿಕ ಗೋಪೂಜೆಯ ಒಂದು ಸಿದ್ಧತೆಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಅಲ್ಲಿ ನೆರೆದಿದ್ದಂತ ಗುರು ಹಿರಿಯರು ಮಾರ್ಗದರ್ಶನದಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮ ನೆರವೇರ್ತದೆ ಸ್ನೇಹಿತರೆ. ಎಲ್ಲ ಮಹಿಳೆಯರು ಆ ಮಂಡಕ್ಕಿಯನ್ನ ಫಲಾಹಾರವಾಗಿ ಆ ಗೋಗಳ ಮೇಲೆ ಆ ಎರಚೋದಕ್ಕೆ ರೆಡಿ ಮಾಡ್ಕೊಂಡು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈ ಒಂದು ಪೂಜೆ ಕಾರ್ಯಕ್ರಮ ನೋಡ್ರಿ, ಅಕ್ಕಿ, ಕಾಯಿ, ಊದಿನ ಕಡ್ಡಿ, ಎಲೆ, ಅಡಿಕೆ, ಬಾಳೆಹಣ್ಣು, ರಾಗಿ ಮುಂತಾದ ಎಲ್ಲಾ ದವಸ ಧಾನ್ಯಗಳನ್ನು ಆ ಗೋಪಾಲಕರಿಗೆ, ಕಿಲಾರಿಗೆ ಕೊಟ್ಟು ಅವರಿಗೆ ನೆರವಾಗ್ತಾ ಇದ್ದಾರೆ. ಈ ಒಂದು ಪೂಜೆ ಕಾರ್ಯಕ್ರಮ ನೆರವೇರ್ತೈತಿ ನೋಡ್ರಿ. ಗದ್ದಿಗೆ ಪೂಜೆನ ಮಾಡ್ತಾ ಇದ್ದಾರೆ.
ಪೂಜೆಯ ನಂತರ ಎಲ್ಲ ಮಹಿಳೆಯರು ಮತ್ತು ಪುರುಷರು ಈ ಒಂದು ಗೋಪಾಲಕರಿಗೆ, ಕಿಲಾರಿಗಳಿಗೆ ಕಾಲಿಗೆ ನಮಸ್ಕರಿಸುವಂತ ಹಿಂದೆ ನೋಡ್ತಾ ಇದ್ರ. ಆ ಕರೆ ಕಂಬಳಿ ಹಾಕೊಂಡು ಬಾಯಿಗೆ ಬಟ್ಟೆ ಕಟ್ಕೊಂಡು ನೋಡ್ರಿ, ಪುರುಷರು ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ ನೋಡ್ರಿ. ಹಿಂದೆ ಎಲ್ಲರೂ ದಕ್ಷಿಣೆಯನ್ನು ಕೊಟ್ಬಿಟ್ಟು ಅವ್ರಿಗೆ ಕಾಲಿಗೆ ನಮಸ್ಕರಿಸ್ತಾ ಇದ್ದಾರೆ ನೋಡ್ರಿ. ದವಸ ಧಾನ್ಯಗಳನ್ನ ಅಕ್ಕಿನೆಲ್ಲ ಒಂದ್ ಕಡೆ, ರಾಗಿ ಎಲ್ಲ ಒಂದು ಗತಿಗೆ, ಎರಡು ಗತಿಗೆ ತುಂಬಿ ಅವರಿಗೆ ಕೊಡುವಂತಹ ಒಂದು ಪದ್ಧತಿ ಸಾಂಪ್ರದಾಯಿಕವಾಗಿ ನಡೆದು ಬಂದಿದೆ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಊಟಕ್ಕೂ ಬಹಳ ತೊಂದರೆ ಅನುಭವಿಸ್ತಿರೋದ್ರಿಂದ ಈ ಒಂದು ಪದ್ಧತಿ ಹಿಂದಿನಿಂದನೂ ರೂಢಿಗೆ ಬಂದಿದೆ ಸ್ನೇಹಿತರೆ. ಅವರಿಗೆ ವರ್ಷಕ್ಕೊಮ್ಮೆ ಆ ದವಸ ಧಾನ್ಯಗಳನ್ನ ಒಂದು ವರ್ಷಕ್ಕಾಗಷ್ಟು ದವಸ ಧಾನ್ಯಗಳನ್ನ ಕೊಟ್ಟು ಅವರ ಒಂದು ಆ ದೇವರ ಗೋವುಗಳನ್ನು ರಕ್ಷಣೆ ಮಾಡಲು ನೆರವಾಗ್ತಿದ್ದಾರೆ ಸ್ನೇಹಿತರೆ. ಈಗ ಎಲ್ಲ ಮಹಿಳೆಯರು ಕಾದು ಕೂತಿದ್ದಾರೆ ಗೋಪೂಜೆಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೋಗಳು ಬರುವ ಸೂಚನೆ ಇದೆ ನೋಡ್ರಿ. ಈಗ ಗೋಗಳ ಆಗಮನ ಆಗ್ತಾ ಐತಿ. ಗೋಪಾಲಕರು ಗೋಗಳನ್ನು ಕರ್ಕೊಂಡು ಕರೆದುಕೊಂಡು ಬರ್ತಾ ಇದ್ದಾರೆ. ಇದು ಹಿಂದಿನಿಂದನೂ ಸಾಂಪ್ರದಾಯಿಕವಾಗಿ ಬರ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾವು ಈ ದೃಶ್ಯಗಳನ್ನ ಟಿವಿಗಳಲ್ಲಿ ಈ ತರ ನಾವು ರೆಕಾರ್ಡಿಂಗ್ ಮಾಡಿ ಯೂಟ್ಯೂಬ್ಗಳಲ್ಲಿ ಮಾತ್ರ ನೋಡುವಂತ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಗೋಗಳನ್ನ ಸಾಕೋದೇ ಆಗ್ಲಿ, ಅವನ್ನ ಪಾಲನೆ ಮಾಡೋದೇ ಆಗ್ಲಿ ಯಾರು ಇಷ್ಟ ಪಡ್ತಾ ಇಲ್ಲ. ಅವು ಎಲ್ಲ ಮರೆಯಾಗುವಂತಹ ಒಂದು ಹ್ಮ್ ಲಕ್ಷಣಗಳು ಕಾಣಿಸ್ತಾ ಇದಾವೆ. ಸುಮಾರು ಸಾವಿರಗಟ್ಟಲೆ ಇರ್ತಕ್ಕಂಥ ಗೋ ಗೋವುಗಳು ಈಗ ಸಂಖ್ಯೆನೂ ಕಮ್ಮಿ ಆಗಿದೆ. ಕಾರಣ ಎಲ್ಲ ಕಳೆನಾಶಕಗಳನ್ನ ಬದುಗಳಲ್ಲಿ, ಜಮೀನುಗಳಲ್ಲಿ ಸಿಂಪಡಿಸೋದ್ರಿಂದ ಮೇವಿನ ಕೊರತೆ ಮತ್ತೆ ಮೇವಿನಲ್ಲಿ ಗುಣಮಟ್ಟದ ಮೇವು ಸಿಗದೆ ಇರೋದನ್ನು ಒಂದು ಕಾರಣ ಆಗುತ್ತೆ ಸ್ನೇಹಿತರೆ. ಪೂಜಾರರು ಗೋವುಗಳನ್ನು ಆ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಗಂಟೆಯನ್ನ ಅಲ್ಲಾಡಿಸ್ತಾ, ಜಾಗಟೆಯನ್ನ ಬಾರಿಸ್ತಾ ಮಹಿಳೆಯರು ಹಿಂಬಾಲಿಸಿ ಆ ಅವ್ರ ಮುಂದೆ ಸೂರ್ಬಳೆ ಮೆಣಸು, ಮಂಡಕ್ಕಿ ಮತ್ತೆ ಅದರಲ್ಲಿರ್ತಕ್ಕಂತಹ ಎಲ್ಲ ಕಾಯಿ ಅದನ್ನೆಲ್ಲ ಹಾಕ್ಬಿಟ್ಟು ಗೋಗಳ ಮೇಲೆ ಸಿಂಪಡಣೆ ಮಾಡಿ ಎರಚಿ ಆ ಒಂದು ಗೋವುಗಳ ಪೂಜೆಯನ್ನ ಮಾಡ್ತಾ ಇದ್ದಾರೆ.
ಇದು ಕ್ರಮೇಣ ಮೂರು ಸುತ್ತುಗಳ ಒಂದು ಪೂಜೆಯಾಗಿರುತ್ತೆ ಸ್ನೇಹಿತರೆ. ಈ ಮಹಿಳೆಯರು ಮೂರು ಸುತ್ತುಗಳನ್ನ ಹಾಕಿ ಈ ಒಂದು ಗೋಗಳಿಗೆ ಒಂದು ಗೌರವವನ್ನು ಸೂಚಿಸ್ತಾ ಇದ್ದಾರೆ ಸ್ನೇಹಿತರೆ. ಇದು ಯಾಕೆ ಈ ತರ ಅಂತ ಹೇಳಿದ್ರೆ, ವ್ಯವಸಾಯಕ್ಕೆ ಆಧಾರವಾಗಿರ್ತಕ್ಕಂಥದ್ದೇನೆ ಗೋವುಗಳ ಸ್ನೇಹಿತರೆ. ಎತ್ತುಗಳಾಗಿರ್ಬೋದು, ಹಸುಗಳಾಗಿರ್ಬೋದು. ಎತ್ತುಗಳನ್ನ ನೆಲ ಉಳೋದಕ್ಕೆ ಹ್ಮ್ ಬಳಸ್ತಾ ಇದ್ರು. ಹ್ಮ್ ಗೋವುಗಳನ್ನ ಅದರಿಂದ ಬರ್ತಕ್ಕಂತಹ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅವುಗಳನ್ನು ಸಿದ್ಧ ಮಾಡಿಸಿ ಆರೋಗ್ಯಕ್ಕೆ ದುಡಿಯೋದಕ್ಕೆ ಎತ್ತುಗಳು, ಆರೋಗ್ಯಕ್ಕೆ ಗೋಗಳು, ಇವರನ್ನು ಆದ ಆರಾಧಿಸ್ತಾ ರೈತ ಜೀವನ ನಡೆಸ್ತಾ ಇದ್ವಿ. ಸಾಂಪ್ರದಾಯಿಕವಾಗಿ ಈ ಒಂದು ಗೋಗಳ ಪೂಜೆಯನ್ನು ಮಾಡುವುದರಿಂದ ನಮಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ, ದುಡಿಯೋದಕ್ಕೆ ಬದುಕೋದಕ್ಕೆ ಒಂದು ದಾರಿ ಆಗುತ್ತೆ ಅನ್ನೋ ಒಂದು ಪ್ರಮುಖ ಉದ್ದೇಶದಿಂದ ಗೋ ಪೂಜೆಯನ್ನು ಬಹಳ ಭಕ್ತಿಪೂರ್ವಕವಾಗಿ ಹ್ಮ್ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಆ ಒಂದು ಕಾರಣದಿಂದ ಇವತ್ತಿನವರೆಗೂ ಜೀವಂತವಾಗಿ ಈ ಒಂದು ಗ್ರಾಮದಲ್ಲಿ ಗೋಗಳನ್ನ ರಕ್ಷಿಸ್ತಾ ಬಂದಿದ್ದಾರೆ. ಇನ್ನು ಹೆಚ್ಚಿನ ಗೋಗಳನ್ನ ರಕ್ಷಿಸಿ ಈ ಒಂದು ಹ್ಮ್ ಪೂಜೆಗೆ ಮಾತ್ರ ಸೀಮಿತವಾಗದೆ ಈ ಒಂದು ಎಲ್ಲ ರೈತಾಪಿ ವರ್ಗಗಳಿಗೆ ಒಂದು ಅನುಕೂಲವಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಪೂಜೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ ಸ್ನೇಹಿತರೆ. ಈಗ ಆ ಗೋಗಳನ್ನ ಕರ್ಕೊಂಡ್ಬಿಟ್ಟು ಆ ಹೋಗುವಂತಹ ಒಂದು ಪ್ರಕ್ರಿಯೆ. ಸೂರ್ಯನ ಕಿರಣ ನೇರವಾಗಿ ದೇವಸ್ಥಾನದ ಒಳಗಡೆ ಬೀಳ್ತಾ ಇದೆ ನೋಡ್ರಿ. ಪೂಜೆಯ ನಂತರ ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡು ಹೋಗ್ತಿದ್ದಷ್ಟೇನೆ ಎಲ್ಲಾ ಮಹಿಳೆಯರು ಅಲ್ಲಿ ಬಿದ್ದಿದ್ದಂತಹ ಆ ಒಂದು ಫಲಾರವನ್ನ, ಆ ಒಂದು ಮಂಡಕ್ಕಿನ ಮತ್ತೆ ಆ ಗೋಗಳು ಹಾಕಿರ್ತಕ್ಕಂಥ ಸಗಣಿನ ಯಾರು ತುಳಿಬಾರ್ದು ಅಂತೇಳಿ ಅದನ್ನೆಲ್ಲ ಒಂದ್ ಕಡೆ ಮಾಡಿ ದುಂಡು ಮಾಡಿ ಅವನ್ನೆಲ್ಲ ತಮ್ಮ ತಮ್ಮ ಸೆರಗುಗಳಲ್ಲಿ ತೆಗೆದುಕೊಂಡು ಹೋಗಿ ದೇವಸ್ಥಾನದ ಒಳಭಾಗದಲ್ಲಿ ಒಂದು ಕಡೆ ಹಾಕುವ ಪದ್ಧತಿ ಹ್ಮ್ ಜೀವಂತವಾಗಿದೆ ಸ್ನೇಹಿತರೆ. ಈಗ ಅದನ್ನೆಲ್ಲ ಬಿಟ್ರೆ ಎಲ್ಲ ತುಳಿತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲರನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ರ ನೀವೀಗ. ತುಂಬಾ ಅಂತ ಈ ವಿಡಿಯೋವಾದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.